ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಿಮ್ಮೂರಾಗ ಕುಡಿಯೋರಿಲ್ಲಲ್ಲ? ಇಲ್ಲ, ಹೌದಿಲ್ಲ? ಭಾಳ ಚಲೋ ಅದಿರಿ. ಇಲ್ಲ, ಕುಡಿಯೋರಿಲ್ಲ, ಸೇದವ್ರಿಲ್ಲ, ತಂಬಾಕು ತಿನ್ನೋರಿಲ್ಲ, ಹೌದಿಲ್ಲ? ಶರಾಯಿ ಹೆಂಗೆ ತಯಾರು ಮಾಡ್ತಾರಂದ್ರೆ ನಮ್ಮ ಕಡೆ ಬರ್ರಿ, ಫ್ಯಾಕ್ಟ್ರಿ ಅದಾವ ನೋಡ್ರಿ ನೀವು ಬೇಕಾರೆ. ಕಬ್ಬಿನ ಫ್ಯಾಕ್ಟ್ರಿ ಇರ್ತಾವಲ್ಲ, ಶರ ಹೆಂಗೆ ತಯಾರು ಮಾಡ್ತಾರಂದ್ರೆ ತಿಪ್ಪ್ಯಾಗ ಬಿದ್ದ ಚಪ್ಪಲ್ ಹಾಕ್ತಾರೆ, ಕಳತ್ತ ಬೆಲ್ಲ ಹಾಕ್ತಾರೆ, ಸತ್ತ ನಾಯಿ ಮಾಂಸ ಹಾಕ್ತಾರೆ, ಸಕ್ರೆ ತಯಾರು ಮಾಡಿರ್ತಕ್ಕಂಥ ಮಳ್ಳಿ ಅಂತ ಒಂದು ಹೆಸರು ಅದ ಅದಕ್ಕೆ. ಆ ಮಳ್ಳಿ ಹೊರಗೆ ತೆಗೆದು ಒಗೆದಿರ್ತಾರೆ. ಅದನ್ನು ಭಾಳ ದುರ್ಗಂಧ ನಾರ್ತಿರ್ತದೆ ನೋಡ್ರಿ. ನೀವು ಫ್ಯಾಕ್ಟ್ರಿ ಸಮೀಪ ಹೋದ್ರೆ ಮೂಗು ಮುಚ್ಕೊಂಡು ಹೊಕ್ಕಿರಿಲ್ಲ. ಅದನ್ನು ನಾಯಿ ಮೂಸಿ ನೋಡಿದ್ರೆ ಹುಚ್ಚು ಹಿಡಿತದ ನಾಯಿಗೆ. ಅದನ್ನು ತೊಗೊಂಡೋಗಿ ಸರಾಯಿ ಒಳಗೆ ಹಾಕ್ತಾರೆ. ಅದಕ್ಕೆ ಇವು ತೂರಾಡ್ಕೊಂತ ಬರ್ತಾನೆ ನೋಡ್ರಿ ನೀವು ಬೇಕಾರೆ. ಅವ ಹ್ಯಾಂಗೆ ತೂರಾಡ್ಕೊಂತ. ಮತ್ತು ನಾಯಿಗೆ ಹುಚ್ಚು ಹಿಡ್ದದಂದ್ರೆ ಇದಕ್ಕೆ ಹುಚ್ಚು ಹಿಡಿಯಂಗಿಲ್ಲ, ಎರಡು ಕಾಲು ನಾಯಿಗೆ. ನೀವಲ್ಲ, ನಮ್ಮ ಕಡೆ ನೀವು ಯಾರು ಇಲ್ಲ, ಇಲ್ಲಿ ಭಾಳ ಚಲೋ ಅದಿರಿ. ಅವ ಬರ್ತಾನೆ, ಎಲ್ಲ ಹಾಕಿ ತಯಾರು ಮಾಡಿ ಅದಕ್ಕೊಂದು ಯಾವ್ದಾರ ಒಂದು ಹೆಸರು ಕೊಟ್ಟು ಆ ಬ್ರ್ಯಾಂಡ್ ಈ ಬ್ರ್ಯಾಂಡ್ ಅಂತ ಕೊಟ್ಟು ಸಿಕ್ಕಾ ಹೊಡೆದು ಬಾಟ್ಲಿ ಹೊರಗೆ ಬಂದು ಇವ ತಗೊಂಡು ಆ ಸೆರಾಯಿ ಶಿಷ್ಯಳು ದೇವಿ ಕಾಣುವಳು ಅಂತೀವ. ಯಾವ ದೇವಿನ ಕಾಣ್ತಾನೋ ಯಾರಿಗೂ ಗೊತ್ತು, ಡಬಲ್ ಡಬಲ್ ಕಾಣ್ತಿರ್ಬೇಕು ಅಲ್ಲ ನೋಡ್ರಿ. ಈಗ ಸುಮ್ಮನೆ ಒಂದು ಉದಾಹರಣೆ ಕೇಳ್ತೇನೆ ನಿಮಗೆ. ಒಂದು ಬಕೆಟಿನೊಳಗೆ ನೀರದಾವ, ಇನ್ನೊಂದು ಬಕೆಟಿನೊಳಗೆ ಶರಾಯಿ ಐತಿ. ಆ ಎರಡೂ ತಗೊಂಡು ಬಂದು ಎಮ್ಮಿ ಮುಂದಿಟ್ರೆ ಏನು ಕುಡಿತದ, ಏನು ಬಿಡುತ್ತದ? ನೀರಟ್ಟ ಕುಡಿತದ. ಮತ್ತು ಅದನ್ನ ಯಾಕೆ ಕುಡಿಯಂಗಿಲ್ಲ? ಬೀರು ಹಾಂ ವಾಸ ಬರ್ತದ, ಅದು ಕೆಟ್ಟದ, ಹೌದಿಲ್ಲ? ಅದು ಕುಡಿಯಂಗಿಲ್ಲ, ನೀರಟ್ಟ ಕುಡಿತದ. ಅದು ಪಶು ಮತ್ತು ಎಮ್ಮೆ, ಅದು ನಾಲ್ಕು ಕಾಲಿನ ಪಶು ಎಮ್ಮೆ. ಆದ್ರೆ ಅದ ಎರಡೂ ಬಕೆಟ್ ತಂದು ಮನುಷ್ಯನ ಮುಂದಿಟ್ರೆ ಏನು ಕುಡಿತದ, ಏನು ಬಿಡ್ತದ? ಅವ ಅಂತಾನ, ಯಪ್ಪ ಚಲೋ ತಂದಿದಿ, ಶರಾಯಟ್ಟ ತಂದಿಟ್ಟಿಲ್ಲ, ಅದರೊಳಗೆ ಮಿಕ್ಸ್ ಮಾಡಕ್ಕೆ ನೀರೂ ತಂದಿಟ್ಟಿ ಎಲ್ಲ ಪುಣ್ಯ ಹತ್ಲಿ ನಿನಗೆ ಅಂತಾನಿವ. ಒಂದು ಸಿಗರೇಟ್ ಸೇದೋದ್ರಿಂದ 5 ನಿಮಿಷ ಆಯುಷ್ ಹರಣ ಆಕ್ಕದ, ಕಡಿಮೆ ಆಗ್ತಾ ಬರ್ತದೆ. ಗುಟ್ಕ ಯಾರು ತಿನ್ನೋರಿಲ್ಲಲ್ಲಿ ನಿಮ್ಮೂರಾಗ? ಗುಟ್ಕ ಎಷ್ಟು ಚಂದ ಹಾಕೋತಾರ ಗೊತ್ತಾ? ನಿಮ್ಮಲ್ಲಿ ಯಾರು ಇರಕ್ಕಿಲ್ಲ. ಅದು ಇನ್ನೊಂದು ತಂಬಾಕು ಚೀಟ್ ಇರ್ತದೆ ಒಂದು, ಅದು ಏನಿರ್ತದೋ ನನಗೆ ಗೊತ್ತಿಲ್ಲ. ಎರಡು ಚೀಟ್ ಇರ್ತಾವಿಲ್ಲ ಅದು ಒಟ್ಟು ಹಾಕೋರು ನೋಡೀನಿ ನಾನು. ನೀವು ಕೇಳಿರ ಅಮ್ಮಾರು ಹಾಕೊಂಡಿರೇನಂತ ನನಗೆ. ಅವು ಎರಡು ಅದರೊಳಗೆ ಒಂದು ತಂಬಾಕು ಚೀಟ್ ಅದರೊಳಗೆ ಹಾಕ್ತಾರೆ, ಸಣ್ಣ ಚೀಟ್ ಹಾಕಿ ಅದನ್ನ ಏನು ಮಾಡ್ತಾರೆ?
ಹೆಂಗೆ ಅಗಳಾಡಿಸ್ತಾರ? ಕೆಟ್ಟ ಚಂದ ಹೇಳ್ತಾವ, ಹಿಂಗೆ ಅಗಳಾಡಿಸ್ತಾರಿಲ್ಲ. ಹಿಂಗೆ ಅಗಳಾಡಿಸಿ ಭಾಳ ಚಂದ ಸ್ಟೈಲ್ ಮೇಲೆ ಬಾಯಾಗ ಹಾಕೋತಾರ ಅವ್ರು. ಬಾಯಾಗ ಹಾಕ್ಕೊಂಡು ಸುಮ್ಮ ಬಿಟ್ರೆ ಪುಣ್ಯ. ಅದನ್ನು ಮಡಿಚಿ ಸ್ಟಾರ್ಗತೆ ಮಾಡಿ ಅದಕ್ಕೊಂದು ಚಿತ್ರ ಮಾಡಿ ಹಿಂಗೆ ಹಿಂಗೆ ಎರಡೇ ಬಳ್ಳಿಲೆ ಮ್ಯಾಲೆ ಹೊಡಿತಾರೆ. ಹಿಂಗೆ ಮ್ಯಾಲೆ ಹೊಡಿತಾರ. ಅದು ಹೊಡೆದುವಾಗ ಆ ಚೀಟ್ ಮ್ಯಾಲೆ ಹೊಕ್ಕಿರ್ತದಲ್ಲ, ಅದು ಹೇಳ್ತದಂತ ಗುಟಕಾ ಚೀಟ, ಹೊಡಿ ಮಗನ ಮ್ಯಾಲೆ ಹೊಡಿತೀಯಲ್ಲ, ನನ್ನ ಹೆಂಗೆ ಮ್ಯಾಲೆ ಕಳಿಸಿಯಲ್ಲ, ಇನ್ನು 3 ತಿಂಗಳದಾಗ ನಿನ್ನೂ ಮ್ಯಾಲೆ ಕರ್ಕೋತೀನಿ ಅಂತದಂತದು. ಗುಟ್ಕಾದಿಂದ ನೋಡ್ರಿ ಏನು ಲಾಭ ಅದ. ಕೈಲಿಂದ ದುಡ್ಡು ಕೊಟ್ಟು ಅದನ್ನು ತಿಂದು ಅದರಿಂದ ಕ್ಯಾನ್ಸರ್ ಆಗಿ ಕರಳು ತೂತು ಬಿದ್ದು ಊಟ ಹೋಗಂಗಿಲ್ಲ. ಕೆಲವೊಂದಿಷ್ಟು ನೋಡಿರ್ತೀರಿ ನೀವು, ಬಾಯಿ ತೆಗಿಯಕ್ಕೆ ಬರಂಗಿಲ್ಲ, ಮೆಲಕ್ಕೆ ಹಾಕಿ ಹಾಕಿ. ಅದು ಎಷ್ಟು ಡೇಂಜರ್ ಅದ, ಎಷ್ಟು ಕೆಮಿಕಲ್ ಅದ ಅಂತ ಕೇಳಿದ್ರೆ, ಅದನ್ನು ರೋಡ್ ಮೇಲೆ ಉಗುಳಿದ್ರೆ ಬೇಕಾದಂಥ ಮಳೆ ಬಂದರೂ ಕೂಡ ಅದರ ಕಲಿ ಹೋಗಂಗಿಲ್ಲ, ಹೊಕ್ಕದನದು ಅದು ಹಾಗೇ ಉಳಿದಿರ್ತದೆ, ಅದು ಒಟ್ಟ ಹೋಗಂಗಿಲ್ಲ. ಅದಕ್ಕೆ ಒಬ್ಬ ಹೆಣ್ಮಗಳು, ನಾ ಪ್ರತ್ಯಕ್ಷ ಇದನ್ನು ನಡೆದ ಘಟನೆ ಹೇಳಕತ್ತೀನಿ ನಿಮಗೆ, ಯಾವುದು ಕಟ್ಟುಕತೆ ಅಲ್ಲ. ಒಂದು ಊರಿಗೆ ಹಿಂಗೆ ಪುರಾಣಕ್ಕೆ ಹೋದಾಗ ಬಿನ್ನಾಕಿ ಕರೆದಿದ್ಲ ಹೆಣ್ಮಗಳು ನಮಗೆ ಬಿನ್ನಾಕಿ ಕರೆದಿದ್ಲು. ಹೆಂಗೆ ಈ ಉಭಯ ಪೂಜ್ಯರು ಬಂದಾರ, ಅವತ್ತಿನ ದಿನ ಏನೋ ಒಂದು ವಿಶೇಷ ಕಾರ್ಯಕ್ರಮ ಇತ್ತು, ಉಭಯ ಪೂಜ್ಯರು ಬಂದಿದ್ದರು. ಅವರೇನೂ ಬಿನ್ನಾಕ್ ಮಾಡಿದ್ರು. ನಾನೊಂದು ಸ್ವಲ್ಪ ಹೆಣ್ಮಕ್ಳ ರೀತಿ ನಾ ಮುಂದೆ ಹೋಗಿದ್ದೆ. ಮುಂದೆ ಹೋದಾಗ ಆಮೇಲೆ ಅಜ್ಜೋರು ಬರ್ತಾರಂತ ತಿಳ್ಕೊಂಡು ನಾ ಹೋಗಿ ಕುಂತೆ. ಪರಿಚಯ ಇತ್ತ, ಏ ಹುಡುಗರೇ. ಅವಾಗ ಆ ಹೆಣ್ಮಗಳು ಅಂತಕ್ಕೆ ನಾ ಹೋಗಿ ಹಾಗೆ ಮಾತಾಡ್ಸ್ಕೊತ ಕುಂತೆ. ಕುಂತಾಗ ಅಲ್ಲಿ ಹೋಗಿ ನನಗೊಂದು ಆಶ್ಚರ್ಯಕರವಾದ ಘಟನೆ ಕಣ್ಣಿಗೆ ಬಿತ್ತು. ಆ ಹೆಣ್ಮಗಳು ಬಾಗಿಲ ತೋರಣ ಹಾಕಿದ್ಲು. ಅದನ್ನು ನೋಡಿ ಭಾಳ ಆಶ್ಚರ್ಯ ಆಯ್ತು ನನಗೆ. ಏನು ತೋರಣ ಹಾಕಿದ್ಲು ಆಕೆ ಅಂತ ಕೇಳಿದರೆ, ಅವು ಏನು ಗುಟ್ಕಾ ಚೀಟ ಸ್ಟಾರ್ ಚೀಟ ಎಲ್ಲ ಏನಿದ್ದು ಅಲ್ಲ, ಅವನ್ನ ಕಟ್ ಮಾಡಿ ಮಾಡಿ ಚಿತ್ರ ಮಾಡಿ ಮಾಡಿ ಅದಕ್ಕೊಂದು ಆಕಾರ ಕೊಟ್ಟು ತೋರಣ ಮಾಡಿದ್ಲಕ್ಕಿ. ತೋರಣ ಮಾಡಿ ಬಾಗಿಲಿಗೆ ಹಾಕಿದ್ಲು. ನಾನು ಅಂದೆ, ಯವ್ವ ಸ್ವಾಮಿಗಳು ಮನೆಗೆ ಬರ್ತಾರ, ಈ ಗುಟ್ಕಾ ಚೀಟ ಸ್ಟಾರ್ ಚೀಟ ಬಾಗಿಲಿಗೆ ತೋರಣ ಹಾಕಿಯಲ್ಲ ತಾಯಿ ತೆಗಿ ಅಂದೆ ನಾನು. ಇಲ್ರಿ ಅಮ್ಮವ್ರೆ, ಅದು ಇರ್ಬೇಕು ಅನ್ಲಕ್ಕಿ. ಯಾಕಂತ ನಾನು ಕೇಳಿದೆ. ಇಷ್ಟೆಲ್ಲ ಚೀಟ್ ಸಿಕ್ಕವಲ್ಲ, ಎಲ್ಲಿಂದ ಗೋಳೆ ಮಾಡಿ ಯವ್ವ, ಇದನ್ನು ಎಲ್ಲಿಂದ ತೊಗೊಂಡು ಬಂದು ಆರಿಸ್ಕೊಂಡಂತ ನಾ ಅಂದೆ. ಎಲ್ಲಿಂದ ತರಕ್ಕೆ ನನಗೇನು ತಲೆ ಕೆಟ್ಟಿಲ್ರಿ ಅಮ್ಮವ್ರೆ, ಇವೆಲ್ಲ ನನ್ನ ಗಂಡ ತಿಂದು ಅನ್ಲಕ್ಕಿ. ಮತ್ತು ಇವನ್ ಯಾಕೆ ಹಾಕಿ ಅಂತ ನಾನು ಅಂದೆ. ಅದಕ್ಕೆ ವಿಶೇಷತೆ ಹೇಳಿದ್ಲಕ್ಕಿ, ಇಲ್ರಿ ಅಮ್ಮವ್ರೆ, ಈ ತೋರಣ ಯಾಕೆ ಹಾಕಿನಿ ಅಂತ ಕೇಳಿದ್ರೆ, ಇವೆಲ್ಲ ಸ್ಟಾರ ಗುಟ್ಕ ತಿಂದು ತಿಂದು ನನ್ನ ಗಂಡ ಬದುಕಿದ್ರೆ ಈ ತೋರಣ ಬಾಗಿಲಿಗೆ ಇರ್ತದ. ಒಂದು ವೇಳೆ ಗೊಟಕ್ಕಂದ ಅಂದ್ರೆ ಅದೇ ತೋರಣ ನನ್ನ ಗಂಡನ ಹೆಣದ ಕೊರಳಿಗಿರ್ತದ ಅನ್ಲಕ್ಕಿ. ಹಣಿ ಹಣಿ ಬಡ್ಕೊಂಡೆ ನಾನು. ಗುಟ್ಕ ಎಷ್ಟು ಡೇಂಜರ್ ಅದ, ಶರ ಎಷ್ಟು ಡೇಂಜರ್ ಅದ, ಅಷ್ಟೇ ಡೇಂಜರ್ ಈ ಅಡ್ಡದಾರಿ ಹಿಡ್ಕೊಂಡು ಹೋಗ್ತದಲ್ಲ ಒಬ್ಬ ಮನುಷ್ಯ, ಅದು ಅಷ್ಟು ಡೇಂಜರ್ ಅದ. ಅದೆಲ್ಲದಕ್ಕಿಂತಲೂ ಇನ್ನೂ ಒಂದು ಡೇಂಜರ್ ಅದ. ಯಾರು ಮನಿ ಒಳಗ ತಂದೆ ತಾಯಿಗಳ ಮಾತನ್ನು ಮೀರಿ, ತಂದೆ ತಾಯಿಗಳ ಮಾತನ್ನು ಮೀರಿ ಅವ್ರ ಮಾತನ್ನು ಕೇಳಲಾರದೆ ಅವರನ್ನು ತುಚ್ಛವಾಗಿ ನೋಡಿ ತನಗೆ ಏನು ಸರಿ ಅನ್ನಿಸ್ತದ ಅದನ್ನು ಏನು ಮಾಡ್ತಾನಲ್ಲ, ಇವೆಲ್ಲದಕ್ಕಿಂತ ಬಹಳ ಡೇಂಜರ್ ಅಂತ. ಯಾಕೆ ಒಬ್ಬ ಹೆತ್ತ ತಾಯಿ ಎದಕ್ಕೆ ಹೇಳ್ತಾಳೆ ಅಂತ ಕೇಳಿದರೆ, ಮಗನ ಒಂದು ಭವಿಷ್ಯ ರೂಪಿಸುವುದಕ್ಕಾಗಿ. ಒಬ್ಬ ತಂದೆ ಒಬ್ಬ ಫ್ರೆಂಡ್ ಆಗಿ, ಒಬ್ಬ ಗೆಳೆಯನಾಗಿ, ಒಬ್ಬ ತಂದೆಯಾಗಿ, ಎಲ್ಲ ರೀತಿಯಿಂದ ಬಂಧು ಬಳಗ ಅಣ್ಣ ತಮ್ಮ ಎಲ್ಲ ರೀತಿಯಿಂದಾಗಿ ಒಬ್ಬ ತಂದೆ ಮಗನಿಗೆ ಬುದ್ಧಿ ಮಾತನ್ನು ಹೇಳತಕ್ಕಂಥ ಸಂದರ್ಭ. ಆ ಬುದ್ಧಿ ಮಾತನ್ನು ಹೇಳಿದರೂ ಕೂಡ ಮಗ ಸುಳ್ಳು ಹೇಳಿ ಮೋಸ ಮಾಡುವಂಥ ಜನಗಳು ಕೂಡ ಇವತ್ತಿನ ದಿನ ನಾವು ಕಣ್ಮುಂದೆ ಕಾಣಕತ್ತೀವಿ. ಬಹಳ ಸುಂದರವಾಗಿರ್ತಕ್ಕಂಥ ಇವತ್ತಿನ ದಿನ 12 ಗಂಟೆ ಆಯಿತು. ಶಿವಾನುಭವ ಗೋಷ್ಠಿ, ಶಿವನನ್ನು ಅನುಭವಿಸುವುದು, ಶಿವನನ್ನು ಕಾಣುವುದು ಎದರಿಂದ ಅಂತ ಕೇಳಿದರೆ ಗುರುಗಳಿಂದ, ಗುರುವಿನ ವಾಣಿಯಿಂದ, ಗುರುವಿನ ಒಂದು ಉಪದೇಶದಿಂದ ಶಿವ ಹೆಂಗದಾನೆ, ಅವ ಹೆಂಗ ಅದಾನೆ ಅನ್ನೋದನ್ನು ತೋರಿಸಿಕೊಡಾತ ಒಬ್ಬ ಸದ್ಗುರುನಾಥ. ಒಮ್ಮೆ ಒಬ್ಬ ಸಂತ, ಆ ಸಂತ ಮಹಾರಾಜ ತನ್ನ ಶಿಷ್ಯನಿಗೆ ಕೇಳಿದ, ಅವರು ಗೋವಿಂದ ಸಂತರು ಅಂತ. ಶಿಷ್ಯನಿಗೆ ಕೇಳಿದಾಗ, ಇವತ್ತು ನಾನಿನ್ನ ಗುರುಪ, ಭಗವಂತ ಒಂದು ಕೈಲಾಸದಿಂದ ಪ್ರತ್ಯಕ್ಷ ಆದ ಅಂದರೆ ಆ ಭಗವಂತನ ಜೊತೆಗೆ ನಾನು ಕೂಡ ಬಾಜುಕನೇ ನಿಂತಿರ್ತೀನಿ, ನನ್ನ ಜೊತೆಗೆ ಭಗವಂತನೂ ಕೂಡ ನಿಂತಿರ್ತಾನೆ, ಇಬ್ಬರೂ ನಿನ್ನ ಮುಂದೆ ನಿಂತಾಗ ಮೊದಲು ನೀ ಯಾರಿಗೆ ನಮಸ್ಕಾರ ಮಾಡ್ತೀಯ ಅಂತ ಸದ್ಗುರುನಾಥ್ ಕೇಳ್ತಾನೆ, ಗೋವಿಂದ ಸಂತ ಕೇಳ್ತಾರೆ. ಯಾರಿಗೆ ನಮಸ್ಕಾರ ಮಾಡ್ತೀಯ ಅಂದಾಗ ಅವಾಗ ಆ ಶಿಷ್ಯ ಹೇಳ್ತಾನೆ, ಭಾಳ ಚಂದ ಹೇಳ್ತಾನೆ, ಸದ್ಗುರುನಾಥ ಆ ಶಿವ ಹೆಂಗದಾನೆ, ಆ ಪರಮಾತ್ಮ ಹೆಂಗ ಅದಾನೆ ಅನ್ನೋದು ನನಗೆ ಗೊತ್ತಿಲ್ಲ, ಆ ಪರಮಾತ್ಮನನ್ನು ತಿಳಿಸಿಕೊಟ್ಟಾತ ನೀನು, ಅದಕ್ಕೆ ಮೊದಲು ನಿನಗೆ ನಾ ನಮಸ್ಕಾರ ಮಾಡ್ತೀನಿ, ಆನಂತರ ಪರಮಾತ್ಮನಿಗೆ ನಮಸ್ಕಾರ ಮಾಡ್ತೀನಿ ಅಂದಂತವ ಶಿಷ್ಯ. ಯಾಕಂತ ಕೇಳಿದರೆ ಒಬ್ಬ ಸದ್ಗುರುನಾಥ ಆ ಭಗವಂತನ ಕುರುಹು ಅನ್ನ ತಿಳಿಸಿಕೊಟ್ಟವನೇ ಒಬ್ಬ ಸದ್ಗುರುನಾಥ, ಜನ್ಮ ಮರಣದಿಂದ ಬಿಡುಗಡೆ ಮಾಡತಕ್ಕಂಥವನೇ ಸದ್ಗುರುನಾಥ ಅದಾನೆ. ಅರಮನೆಯ ಅರಸೊತ್ತಿಗಿಂತ ಗುರುಮನೆಯ ಶಿಷ್ಯತ್ವವೇ ಲೇಸು, ಭವಿಯಾಗಿ 100 ವರ್ಷ ಬದುಕುವುದಕ್ಕಿಂತ ಶಿವಭಕ್ತನಾಗಿ 3 ವರ್ಷ ಬದುಕಿದರೆ ಸಾಕಲ್ಲವೇ? ಅರಮನೆಯ ಅರಸೊತ್ತಿಗಿಂತ ಗುರುಮನೆಯ ಶಿಷ್ಯತ್ವವೇ ಲೇಸು. ಅರಮನೆ ಒಳಗಿರುವುದಕ್ಕಿಂತ ಗುರುಮನೆ ಒಳಗ ಅವ ಏನು ಕೊಡ್ತಾನಲ್ಲ ಆ ಗುರುಮನೆಯ ಶಿಷ್ಯತ್ವವನ್ನೇ ಗುರು ಹೇಗಿರ್ತಾನೆ, ಶಿಷ್ಯ ಹಂಗಿದ್ರೆ ಮಾತ್ರ ಅದಕ್ಕೊಂದು ಬೆಲೆ ಅದ. ಆ ಗುರುನು ಹಾಗೆ ಇರಬೇಕು, ಶಿಷ್ಯನೂ ಹಂಗೆ ಇರಬೇಕು. ಮತ್ತು ಗುರುನು ಚಾಂಡಾಲ ಗುರು ಚೋರ್ ಗುರು ಚಾಂಡಾಲ ಶಿಷ್ಯ ಅಂತೀವಲ್ಲ, ಹಂಗಿದ್ರೆ ಕೆಲಸ ಆಗಂಗಿಲ್ಲ. ಗುರು ಹೆಂಗಿರಬೇಕು, ಶಿಷ್ಯನೂ ಹಾಗೆ ಇರಬೇಕು. ಅಜ್ಞಾನ ಕಳೆಯದ ಗುರು, ಭಕ್ತಿ ಇಲ್ಲದ ಶಿಷ್ಯ, ಇವು ಹೆಂಗಿರ್ತಾರ ಅಂತ ಕೇಳಿದರೆ ಇವು ಸತ್ತ ಹೆಣದಂತೆ ಅಂತ ಕರೀತಾರೆ. ಇರಲಿ, ಆದರೂ ಕೂಡ ದೇಹವುಳ್ಳವನಿಗೆ ಯಮನ ಭಯ, ಭಕ್ತಿ ಉಳ್ಳವನಿಗೆ ಯಾವ ಥರ ಭಯವಿಲ್ಲ ನೋಡ ಅಂದ್ರವರು. ಬಹಳ ಚಂದ ಹೇಳ್ತಾರೆ. ದೇಹ ಐತಿ ಅಂದ್ರೆ ಯಮನ ಭಯ ಅದ, ಒಂದಿಲ್ಲ ಒಂದು ದಿನ ಸಾಯ್ತೀವನ್ನೋ ಭಯ ಅದ. ದುಡ್ಡು ಐತಿ ಅಂದ್ರೆ ಕಳ್ಳನ ಭಯ ಅದ, ಯಾರಾದ್ರೂ ಕದ್ಕೊಂಡು ಹೋಗ್ತಾರೇನೋ ಭಯ ಅದ. ಆದರೆ ಭೋಗವುಳ್ಳವನಿಗೆ ರೋಗದ ಭಯ ಅದ. ಮಾಡಬಾರ್ದು ಮಾಡಿದ್ರಿ, ತಿನ್ನಬಾರ್ದು ತಿಂದ್ರಿ, ಕುಡಿಬಾರ್ದು ಕುಡಿದ್ರಿ, ಮಾಡಬಾರ್ದು ಚಟ ಮಾಡಿದ್ರಿ ಅಂತ ಕೇಳಿದ್ರೆ ರೋಗಕ್ಕೆ ತುತ್ತಾಗ್ತೀರಿ, ರೋಗದ ಆಧೀನ ಆಗ್ತದೆ ಶರೀರ. ಒಂದು ದಿನ ಎಲ್ಲರನ್ನ ಬಿಟ್ಟು ಹೋಗಿ ಬಿಡ್ತೀರಿ. ಏನ್ರಿ ನೋಡ್ರಿ, ಇವತ್ತಿನ ಪರಿಸ್ಥಿತಿ ಜನರಲ್ ಹೆಂಗಾಗ್ಯದ ಜಗತ್ತು ಅಂತ ಕೇಳಿದರೆ, ಈ ಯುವ ಪೀಳಿಗೆಯನ್ನು ನೋಡಿದರೆ ಒಂದಿಷ್ಟು ನನಗೆ ಒಂದು ಕಡೆ ನೋವು ಅನಿಸ್ತದ, ಒಂದು ಕಡೆ ಬೇಜಾರು ಅನಿಸ್ತದ. ಯಾಕಂತ ಕೇಳಿದರೆ ಈ ಯುವ ಪೀಳಿಗೆ ಎಷ್ಟು ಅಡ್ಡದಾರಿ ಹಿಡ್ದದ ಅಂತ ಕೇಳಿದರೆ, ಎಲ್ಲರೂ ಕೂಡ ಇವತ್ತು ದಿನ ತಂದೆ ತಾಯಿಗಳಿನ ಗಟ್ಟುಮುಟ್ಟಾಗ್ಯದಾರೆ. ಆ ತಂದೆ ತಾಯಿಗಳ ಮುಂದೆ ಮಕ್ಕಳನ್ನು ಇವತ್ತು ಒಬ್ಬ ತಂದೆನೇ ಮಕ್ಕಳಿಗೆ ಮಣ್ಣು ಹಾಕುವಂಥ ಪರಿಸ್ಥಿತಿ ಬಂದದ. ನಾವು ಇವತ್ತು ಜಗತ್ತಿನೊಳಗೆ ನೋಡ್ತೀವಿ. ಅದನ್ನು ಸ್ಟಾರ್ಟಿಂಗ್ ಹೇಳ್ದೆ, ಕಟ್ಟಿ ಕೂಡಬೇಡ್ರಿ ಯುವಕರು, ನಿಮ್ಮ ಬಗ್ಗೆ ನಾ ಹೇಳ್ಬೇಕಂದ್ರೆ ಇಲ್ಲಿ ಬಂದು ಕೂಡ್ರಿ, ಕಟ್ಟಿ ಕೂಡಬೇಡ್ರಿ. ಅವ್ರು ಯಾಕೆ ಕಟ್ಟಿ ಕೂಡ್ತಾರೆ ಗೊತ್ತೇನು? ಅಲ್ಲಿ ತಿಂದು ಉಗುಳಕ್ಕೆ ಜಾಗ ಬೇಕು. ಇಲ್ಲಿ ಬಹಳ ಹೊತ್ತನ ಕೂಡಕ್ಕೆ ಅವ್ರಿಗೆ ಆಗಲ್ಲ, ಹೌದಿಲ್ರಿ? ಅವು ಹಲ್ಲು ಬಾಯಾಡಿಸಿದ್ದು ಅವು ಕೇಳಂಗಿಲ್ಲ ನೋಡ್ರಿ. ಯಾವಾಗ ಹಾಕೋಲಿ, ಯಾವಾಗ ಹಾಕೋಲಿ, ಯಾವಾಗ ಹಾಕೋಲಿ ಅಂತಿರ್ತದ. ಅದು ಹಾಕೊಂಡು ಉಗುಳಕ್ಕೆ ಜಾಗ ಬೇಕು, ಅದಕ್ಕೆ ಅವ್ರಲ್ಲಿ ಕುಂತಿರ್ತಾರೆ. ತಂಬಾಕು ನೀವು ತಿನ್ನಂಗಿಲ್ಲಲ್ಲ ನಿಮ್ಮೂರಾಗ? ತಿಂತೀರಿ? ತಂಬಾಕು ತಿಂತಾರೆ ಭಾಳ. ಒಬ್ಬ ಅಜ್ಜನ ಕೇಳಿನ, ರುಂಬಾಲ್ ಅಜ್ಜನ, 5 ನಿಮಿಷ ಹೇಳ್ಬಿಡ್ತೀನಿ. ರುಂಬಾಲ್ ಬಾಯಪ್ಪ, ರುಂಬಾಲ್ ಅಜ್ಜನ ಕೇಳ್ದೆ, ಅವ್ನು ಬಡಿಯೋರ್ಗತೆ ಬಂದವ ನನಗೆ. ಒಮ್ಮೆ ಹಿಂಗೆ ಆಗಿತ್ತು ಒಂದು ಊರಾಗ, ಭಾಳ ಚಂದ ವಿಷಯ ಹೇಳಾಕತ್ತಿದ್ನೆ, ಅಡ್ಡಾಡಕತ್ತಿದವ. ಈಗ ಬಂದಲ್ಲಿ ಹಿಂಗೆ ಬಡಿಯೋರ್ಗತೆ ಹಂಗೆ ಬಂದ ಅವನು. ಯಾಕಪ್ಪ ಅಂತ ನಾ ಅನ್ನಿ, ಪುಣ್ಯಕ್ಕೆ ಅವ್ನು ಬಡಿಗೆ ಹಿಡ್ಕೊಂಡು ಬಂದಿಲ್ಲ, ಹಂಗೆ ಬಂದಾನ. ಯಾಕಂತ ನಾ ಅನ್ನಿ, ನೀವು ಹೇಳ್ರಿ ಅಮ್ಮಾರ, ಹೇಳಂಗೆ ಹೇಳ್ರಿ ಅಂದವ. ಅಲ್ಲ, ನೀ ನಾ ಹೇಳ್ತೀನಿ ಬಿಡು, ನೀ ಯಾಕೆ ಹಿಂಗೆ ಅಡ್ಡಾಡಕತ್ತಿ ಅಂದ. ಯಾರು ನಿಮ್ಮನ್ನ ತಂದು ಕರೆಸಿ ಹೇಳಕ್ಕೆ ಹಚ್ಚಾರ ಅವ್ರು ಹುಡ್ಕ್ಯಾಡಕತ್ತೀನೋ ಅಂದವ. ಮತ್ತು ಇವ್ರಿಗೆ ಟೈಮ್ ಆಗೈತಿ, ಅದಕ್ಕೆ ಹಂಗೆ ಬಂದನಂತ ನಾನು ಅಂದ್ಕೊಂಡೆ. ಇವೇ ಅನುಭವ. ಒಂದು ಊರಾಗ ಪುರಾಣ ಕುಂತಾಗ ಭಾಳ ಚಂದ ಜೋರು ಪುರಾಣ ನಡೆದಿತ್ತು, ಯಡಿಯೂರು ಸಿದ್ಧಲಿಂಗೇಶ್ವರ ಪುರಾಣ. ಅದು ರೊಯ್ಯ ತಳಕತ್ತಿ, 80 ವರ್ಷದ ಮುದುಕಿ, ಬಾಯಾಗ ಹಲ್ಲಿಲ್ಲ. ಯಾಕೆ ಅಜ್ಜಿ ಅಳಾಕತ್ತಿ ಅಂತ ನಾನು ಅನ್ನಿ, ನೀ ಹೇಳವ್ವ ಅಂದಕ್ಕೆ. ಮತ್ತು ನಾ ಹೇಳಾಕತ್ತ ನೀ ಯಾಕೆ ಅಳಾಕತ್ತಿ ಅಂದೆ. ಅವಾಗ ಆಕೆ ಅಂದ್ಲು, ನಿನ್ನ ಮನ್ಯಾಗ ಎಮ್ಮಿ ಕರ ಸತ್ತೈತೆವ್ವ, ಅದಕ್ಕೆ ಅಳಾಕತ್ತೀನಿ ಅಂದ್ಲು. ಅಲ್ಲ, ನಿಮ್ಮ ಮನ್ಯಾಗ ಎಮ್ಮಿ ಕರ ಸಾಯೋದಕ್ಕೂ ನಾನು ಹೇಳೋದಕ್ಕೂ ಎದಕ್ಕೆ ಅಂತ ಕೇಳಿದೆ. ಅದು ನಮ್ಮ ಎಮ್ಮಿ ಕರ ನೀನು ಒದರಿ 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 ಸತ್ತು ಹೋಗ್ಯದ. ಮತ್ತು ಅದು ಒದರಿ ಒದರಿ ಸತ್ತದ ಬಿಡು, ನನಗೆ ಯಾಕೆ ಹೇಳಾಕತ್ತಿ, ಇಲ್ಲಿ ಯಾಕೆ ಹೇಳಾಕತ್ತಿ? ಯವ್ವ ನಿನಗೂ ಆವಾಗಿಂದ ನೋಡಾಕತ್ತೀನಿ, 2 ತಾಸು ಆತು, ಒದರಿ ಒದರಿ ನೀನು ನಮ್ಮ ಎಮ್ಮಿ ಕರ ಒದರಿದಂಗೆ ಒದರಾಕತ್ತಿ ನೀನು ಯಾವಾಗ?
ಮತ್ತು ಅಟ್ಟೋತನ ಆಗ್ಬಾರ್ದಲ್ಲ ನಂದು. ಅದಕ್ಕೆ ಇರಲಿ, ಏನು ಹೇಳಕತ್ತಿದ್ನಿ, ತಂಬಾಕು ಅದೊಂದು ಹೇಳ್ಬಿಡ್ತೀನಿ. ರುಮಾಲ್ ಅಜ್ಜನ ಕೇಳಿದೆ ನಾ, ಅದನ್ನ ಹೇಳಕತ್ತೀನಿ, ಪುಣ್ಯಾತ್ಮ ನಡು ಬಂದ, ಕೈಯಾಗ ತಂಬಾಕು ಹಾಕ್ಕೊಂಡ, ಸುಣ್ಣ ಹಾಕ್ಕೊಂಡ, ಸುಮ್ಮ ತಿಕ್ಕಿ ಹಾಕ್ಕೊಂಡಿದ್ರೆ ನಾನು ಕ್ವಶನ್ ಕೇಳ್ತಿದ್ದಿಲ್ಲ. ತಿಕ್ತಾರಿಲ್ಲ ಹಿಂಗೆ, ತಿಕ್ಕಿ 3 ಸಲ ಬಡ್ದವ. 3 ಸಲ ಬಡ್ದು 3 ಬಳಿಗೆ ಬರಟ್ಟ ಬಾಯಾಗ ಹಾಕ್ಕೊಂಡ, ಉಳ್ಕಿದ್ದು ಚೆಲ್ಲಿದ. ನಾನಂದೆ, ಅಲ್ಲೋ ಯಪ್ಪ, ಸುಮ್ಮನೆ ಹಾಕ್ಕೊಂಡು ನಾನು ಕೇಳ್ತಿದ್ದಿಲ್ಲ, ಕೈಯಾಗ ತಂಬಾಕು ಹಾಕ್ಕೊಂಡು ಸುಣ್ಣ ಹಾಕ್ಕೊಂಡು ಸುಮ್ಮ ತಿಕ್ಕಿ ಹಾಕೋಬೇಕು, 3 ಸಲ ಯಾಕೆ ಬಡ್ದೆಜ್ಜ ಅಂದೆ ನಾನು. ರುಂಬಾಲಜ್ಜ, ಅಮ್ಮವ್ರೆ ಎಲ್ಲ ಶಾಸ್ತ್ರ ಪುರಾಣ ಹೇಳ್ತೀರಿ, ಇದು ಗೊತ್ತಿಲ್ಲ ನಿಮ್ಗೆ ಅಂದವ. ಗೊತ್ತಿಲ್ಲ ಹೇಳಪ್ಪ ಅಂದೆ. ಅವ ಅಂದ, ಏನಿಲ್ರಿ ದೇವ್ರಿಗೆ ಪ್ರಮಾಣ ಮಾಡ್ತೀವಿ ಅಂದವ. ಏನಂತ ಪ್ರಮಾಣ ಮಾಡ್ತೀವಿ ಅಂದೆ. ಅವ ಭಾಳ ಚಂದ ಹೇಳ್ದ, ಒಂದನೇದ್ದು ನನ್ನ ಹೆಂಡತಿ ಬಿಡ್ತೀನಿ, ಎರಡನೇದ್ದು ನನ್ನ ಮಕ್ಕಳ ಬಿಡ್ತೀನಿ, ಮೂರನೇದ್ದು ನನ್ನ ಪ್ರಾಣ ಬಿಡ್ತನು, ನಿನ್ನ ಬಿಡಂಗಿಲ್ಲ ಅಂತ ಬಾಯಾಗ ಹಾಕೋತಾನಂತವ. ನಾವೇನು ಮಾಡೋಕ್ಕಾಗಂಗಿಲ್ಲ. ಇರಲಿ, ಭಾಳ ಖುಷಿ ಅನ್ನಿಸ್ತದ. ನಿಮ್ಮನ್ನೆಲ್ಲ ನೋಡಿದ್ರೆ ಒಂದು ಮಾತು ನೆನಪಿಗೆ ಬರ್ತದ, ಬೆನ್ನಿಗೆ ಬೆಕ್ಕ ಭಾಳ, ಹಾಲಿಗೆ ಉಕ್ಕ ಭಾಳ, ಪೊಲೀಸರಿಗೆ ಗತ್ತ ಭಾಳ, ನಮ್ಮ ಬಡಾಲ ಅಂಕಲ ಜನರಿಗೆ ಭಕ್ತಿ ಭಾಳ ಅಂತ ತಿಳ್ಕೊಂಡು ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಪ್ರೀತಿವಂತರದಿರಿ, ಧರ್ಮವಂತರದಿರಿ, ಭಾಳ ಒಂದು ಭಕ್ತಿವಂತರದಿರಿ. ನಿಮ್ಮ ಭಕ್ತಿ, ನಿಮ್ಮ ಪ್ರೀತಿ ನಾವೇನು ಕೊಟ್ಟರು ಕೂಡ ಕಡಿಮೆನೇ ಅದ, ಅದು ದುಡ್ಡಿಗೆ ಮಾರ್ಕೊಳ್ಳುವಂಥದ್ದಲ್ಲ, ಅದು ಎಷ್ಟು ಕೊಟ್ಟರು ಕೂಡ ಕಡಿಮೆ ಅದ ಅಂತ ತಿಳ್ಕೊಂಡು ಇವತ್ತು ನೀವು ಒಂದು ದಿನ ದುಡ್ಡು ಕೊಡಬಹುದು, ನಾಳೆ ಹೋಗಬಹುದು. ಆದರೆ ನೀವು ಏನು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಗೌರವದ, ಆ ಪ್ರೀತಿ ಗೌರವ ಯಾವತ್ತು ಏನು ಕೊಟ್ಟರು ಅದು ಸಿಗಂಗಿಲ್ಲ, ಅದು ನಿಮ್ಮಿಂದ ನನಗೆ ಸಿಕ್ಕದಂತ ಭಾಳ ಖುಷಿ ಆಗ್ತದೆ. ಆದರೂ ಕೂಡ ನನಗೆ ನಿಮ್ಮನ್ನು ನೋಡಿದ್ರೆ ಎಷ್ಟು ಇನ್ನೂ ಇನ್ನೂ ಬೆಳತನ ಮಾತಾಡ್ಬೇಕು ಅನ್ಸಾಕತ್ತೈತೆ ನನಗೆ. ನಾನು ಊರು ಕಾಣಬೇಕಪ್ಪ, ಕುಂದ್ರವ್ರ ಸೊಂಟ ಗಟ್ಟಿತ್ತಂದ್ರೆ ಹೇಳೋರು ಕಂಟು ಗಟ್ಟಿತ್ತಿರ್ತದಂತ. ಇರಲಿ, ಭಾಳ ಖುಷಿ ಅನ್ನಿಸ್ತದ. ಆದರೂ ಕೂಡ ಹೋಗಿ ಬರತಿ ನವ್ವತ್ತವರಿಗೆ ನಾ ಹುಟ್ಟಿದೂರಿಗೆ ಈ ಪದ್ಯವನ್ನು ಹೇಳಿ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತೀನಿ. ಹೋಗಿ ಬರತಿ ನವ್ವತ್ತವರಿಗೆ ನಾ ಹುಟ್ಟಿದೋರಿಗೆ, ಹೋಗಿ ಬರತಿ ನವ್ವತವರಿಗೆ ನಾ ಹುಟ್ಟಿದೋರಿಗೆ, ಹೋಗಿ ಬರತಿ ನವ್ವ ಜಮಖಂಡಿಗೆ ನಾ ಹುಟ್ಟಿದೋರಿಗೆ. ಅಪ್ಪನೆ ಕೇಳಿನಿ ಅತ್ತೆ ಮಾವಗ, ಹೇಳಿ ನಡೆದಿ ನೀರಿಯ ಬಾವಗ. ಅಪ್ಪನೆ ಕೇಳಿನಿ ಅತ್ತೆ ಮಾವಗ, ಹೇಳಿ ನಡೆದಿ ನಿರಿಯ ಬಾವಗ. ಕಾಲಿಗೆ ಬಿದ್ದಿನಿ ಪತಿ ದೇವರಿಗೆ, ಕಾಲಿಗೆ ಬಿದ್ದಿನಿ ಪತಿ ದೇವರಿಗೆ, ಮೇಲದ ಮಾಯದ ನಾದನೀಗ. ಹೋಗಿ ಬರತಿ ನವ್ವ ತವರಿಗೆ ನಾ ಹುಟ್ಟಿದೋರಿಗೆ, ಹೋಗಿ ಬರತಿ ನವ್ವ ಜಮಖಂಡಿಗೆ ನಾ ಹುಟ್ಟಿದೋರಿಗೆ.
ಆರು ಮಂದಿ ನನ್ನ ಸರಿ ಗೆಳತರಿಗೆ, ಮೂರು ಮಂದಿ ಸಂಧಿ ಮನೆಯವರಿಗೆ. ಆರು ಮಂದಿ ನನ್ನ ಸರಿ ಗೆಳತರಿಗೆ, ಮೂರು ಮಂದಿ ಸಂಧಿ ಮನೆಯವರಿಗೆ, ಎಂಟು ಮಂದಿ ಗಂಟಿ ಚೌಡರಿಗೆ, ಎಂಟು ಮಂದಿ ಗಂಟಿ ಚೌಡರಿಗೆ, ತಂಟೆ ತೆಗಿಬೇಡ್ರಂತ ಹೇಳಿದವರಿಗೆ, ಹೋಗಿ ಬರತಿನವ್ವ ತವರಿಗೆ ನಾ ಹುಟ್ಟಿದೋರಿಗೆ, ಹೋಗಿ ಬರತಿನವ್ವ ತವರಿಗೆ, ಹೋಗಿ ಬರತಿನವ್ವ ತವರಿಗೆ, ಹೋಗಿ ಬರತಿನವ್ವ ತವರಿಗೆ ನಾ ಹುಟ್ಟಿದೋರಿಗೆ. ಬಹುಶಃ ಇದು ಹಾಡಿನ ಪದ್ಯದ ತಾತ್ಪರ್ಯ ಅಪಾರ್ಥ ಆಗಬಾರ್ದು, ಒಂದು ನಿಮಿಷದಾಗ ಹೇಳಿಬಿಡ್ತೀನಿ. ಹೋಗಿ ಬರ್ತೀನವ್ವ ತವರಿಗೆ ನಾ ಹುಟ್ಟಿದೂರಿಗೆ ಅಂತ ಕೇಳಿದರೆ, ಇಲ್ಲಿ ನಾ ಮತ್ತೊಂದಿಷ್ಟು ಮೋಕ್ಷ ದಾರಿಯನ್ನು ಹೋಗಿ ಮೋಕ್ಷವನ್ನು ಪಡ್ಕೊಂಡು ಮತ್ತೊಂದಿಷ್ಟು ವಿಷಯಗಳನ್ನು ಪಡ್ಕೊಂಡು ಮತ್ತೆ ನಾ ಬಡಾಲಂಕಲಿಗೆ ಬರ್ತೀನಿ ಅಂತ ತಿಳ್ಕೊಂಡು ಅದರ ತಾತ್ಪರ್ಯ. ಅಪ್ಪನೇ ಕೇಳಿನಿ ಅತ್ತೆ ಮಾವಗ ಅಂದರೆ ಅಜ್ಞಾನಿ ಮತ್ತು ಮಾಯಾ, ಹೇಳಿ ನಡೆದೀನಿ ಹಿರಿಯ ಭಾವಗಂದರೆ ಪರಮಾತ್ಮ, ಕಾಲಿಗೆ ಬಿದ್ದೀನಿ ಪತಿದೇವರಿಗೆ ಅಂದರೆ ಗುರು ಸದ್ಗುರುನಾಥ, ಮೇಲಾದ ಮಾಯದ ನಾದ್ನಿಗೆ ಅಂತ ಕೇಳಿದರೆ ಇಲ್ಲಿ ಅಜ್ಞಾನ ಮಾಯ ಅಂತಲೇ ಅರ್ಥ ಆಗ್ತದೆ. ಆರು ಮಂದಿ ನನ್ನ ಸರಿ ಗೆಳತರಿಗೆ ಅಂತ ಕೇಳಿದರೆ ಇಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅರಿಷಡ್ವರ್ಗಗಳು. ಮೂರು ಮಂದಿ ಸಂಧಿ ಮನೆಯವರಿಗೆ ಅಂತ ಕೇಳಿದರೆ ಸತ್ವ, ರಜ, ತಮೋ ಗುಣ ಅಂತ ತಿಳ್ಕೊಂಡು, ಎಂಟು ಮಂದಿ ಗಂಟಿ ಚೌಡರಿಗೆ ಅಂದರೆ ಅಷ್ಟ ಮದಗಳು. ಇವರೆಲ್ಲರಿಗೆ ನನ್ನ ಒಳಗೆ ಕುಂತು, ನನ್ನ ಶರೀರದೊಳಗೆ ಕುಂತು ತಂಟೆ ತೆಗಿಬೇಡ್ರಿ, ನಾನು ಮೋಕ್ಷದ ದಾರಿಯನ್ನು ಹಿಡ್ಕೊಂಡು ಹೊಂಟೀನಿ, ಆ ತವರೂರಿಗೆ ಹೊಂಟೀನಿ ಅಂತ ತಿಳ್ಕೊಂಡು ಇದರ ಹಾಡಿನ ತಾತ್ಪರ್ಯ. ಬಹಳ ಖುಷಿ ಅನ್ನಿಸ್ತದ, ಬಹಳ ಹೆಮ್ಮೆ ಅನ್ನಿಸ್ತದ. ನಮ್ಮ ನಿಮ್ಮ ಪ್ರೀತಿ ಹಿಂಗೆ ಚಿರಕಾಲ ಉಳಿಲಿ. ಒಂದು ದಿನ ಗಂಗೆ ಒಂದು ದಿನ ಬತ್ತಬಹುದು, ಕೃಷ್ಣೆ ಒಂದು ದಿನ ಬತ್ತಬಹುದು, ತುಂಗೆ ಒಂದು ದಿನ ಬತ್ತಬಹುದು, ಯಮುನೆ ಒಂದು ದಿನ ಬತ್ತಬಹುದು, ಆದರೆ ಬಡಾಲ ಅಂಕಲಿಗೆ ಜನರ ಭಕ್ತಿ ಎಂದು ಬತ್ತಕ್ಕಾಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ನಾಲ್ಕಾರು ಮಾತುಗಳನ್ನು ಗುರು ಚರಣಾರವಿಂದದಲ್ಲಿ ಅರ್ಪಿಸಿ ಮುಗಿಸ್ತೀನಿ. ಹರ ಓಂ ತತ್ಸತ್ ಪರಬ್ರಹ್ಮನೇ ನಮಃ.